ಯಾಕೆ ಬಾ ಮಾಮೇಲಿ ಕೊಡ್ಬಾ ತಗೊಂಡ್ ಬಾ. ಏನೋ ಸಿಪ್ಪೆನ ತಗ್ಗಿ ತಿಂತಿದ್ಯಾ ಏನು ಕತೆ?
ತೆಗ್ದೇ ತಿಂತಿರೋದು, ಹೆಂಗೆ ತಿಂತಾರ ನೋಡಿ, ತೆಗಿತಾ ಇದೀನಲ್ಲ.
ಏಯ್ ದ್ರಾಕ್ಷಿಲಿ ಯಾರೋ ಸಿಪ್ಪೆ ತೆಗಿತಾರೇನೋ, ತಲೆ ಕೆಟ್ಟಿದ್ದು.
ಮನುಷ್ಯ ಏನು ಕೊರ್ಸಿ ಒರ್ಸಿದ್ದೀನಿ ಯಾವಾಗಲಿಂದ.
ಏ ಅದ್ಲೇನಾದರೂ ನೀರಿರುತ್ತಲ್ಲ ಅದಕ್ಕೆ.
ಅಯ್ಯೋ ಮಮ್ಮಿ ಪೂರ್ತಿ.
ಏಯ್ ದ್ರಾಕ್ಷಿ ಸಿಪ್ಪೆ ತಿಂತಾರೆ ನಾವು, ತೆಗಿತಾರೇನೋ ಪೂರ್ವಿ.
ತೆಗಿತಾರೆ.
ಯಾರು ಇನ್ನೂ ಬರ್ತಾನೆ ಇಲ್ವಲ್ಲ ಲೈವ್ಗೆ? ಯಾರಪ್ಪ ಬಂದರು? ಇಲ್ಲೇ ಗುಳ್ಳಾಗೈತಲ್ಲ, ಏನೇ ಗುಳ್ಳಾಯ್ತು ಕಣ್ಣು ಕಾಣ. ಯಾರೋ ಲೈವಲ್ಲಿ ತೋರಿಸ್ತಾ ಇಲ್ಲ ನನಗೆ. ಸಬೀನಾಶ್ ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್.
ಬಾಯ್.
ಹಂಗೆಲ್ಲ ಮಾತಾಡ್ಬಾರ್ದು, ಬರ್ದಾಕ್ಬಿಡ್ತೇನೆ ನಿಮಗೆ. ಗಾಯತ್ರಿ ಮಣಿಕಂಠಪ್ಪ ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್.
ಹಾಯ್.
ಹೋಗತ್ತಾ ಎಲ್ಲ ಸಿಪ್ಪೆ ನೋಡಿ, ಎಲ್ಲ ನೆಲ ಕಚ್ಕೋತದ ಬೀಚರ್. ಇದಕ್ಕೆ ಸಿಪ್ಪೆ ಬಿಡಿಸ್ಕೊಂಡು ತಿನ್ಬೇಡ, ಹೊಡ್ದಾಕ್ಬಿಡ್ತೀನಿ ನಿನಗೆ.
ಬೇಕಾದ್ರೆ ಎತ್ಕೊಬಿಡು.
ಎತ್ಕೊಂಡೆ ಹೋಗು. ನೀನು ಸಿಪ್ಪೆ ಎಲ್ಲ ಬಿಡಿಸಿ ಹಾಸಿಗೆ ಮೇಲೆಲ್ಲ ಹಾಕ್ಬಾರ್ದು, ಹೊಡ್ದಾಕ್ಬಿಡ್ತೀನಿ. ಹಾಯ್ ಕ್ಲೇ ಅಂತ ಹಾಕಿದ್ದಾರೆ, ಯಾರಪ್ಪ ಇದು? ಹ್ಞೂ ಇದು ಯಾವ ಭಾಷೆಲಿ ಬರ್ತೈತೆ? ಯಾವುದೋ ಭಾಷೆ ಸಿಂಬಲ್ ತೋರಿಸ್ತಾ ಇದೆಯಲ್ಲಪ್ಪ, ಏನಂತ ಅರ್ಥ ಆಯ್ತಾ ನಂಗೂ. ಪೂರ್ವಿ ಲವ್ you ಅಂತ ಹೇಳ್ತಿದ್ದಾರೆ ಅಭಿನಾಶ್ ಅವರು. ಹ್ಞೂ ಹಾಯ್ ಅಕ್ಕ, are you okay? Puri are you okay? ಪೂರಿನೂ ಚೆನ್ನಾಗಿದ್ದಾನೆ.
ಏಯ್ ಮಮ್ಮಿ ಪೂರಿ ಪೂರಿ ಅಂತ ಕೂಗ್ತಾರೆ, ಏನಕ್ಕಂತೆ ಮಮ್ಮಿ?
ಏನೋ ಪ್ರೀತಿಯಿಂದ ಕರೀತಾರೆ ಬಿಡು.
ಹ್ಮ್
ನೀತು ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಹಾಂ, ಎಲ್ರದ್ದು ಕಾಫಿ ಆಯಿತಾ? ಸೊ ಅಪರೂಪಕ್ಕೆ ಲೈವ್ ಬಂದಿದ್ದೀನಿ ಆ್ಯಕ್ಚುಲಿ. ಇನ್ನೊಡ್ವೆ ಅಯ್ಯೋ ಕೂದಲಿತ್ತಪ್ಪ, ಇದು ಲೈವೇ ಬಂದಿಲ್ಲ. Sorry old man sir, sorry old man sir ಅಂತವ್ರೆ. ಬಸವರಾಜ್ ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್.
ಬಾಯ್.
ನಿಂಗೆ ಮಾಡೋ ಕೆಲಸ ಇಲ್ವಲ್ಲ, ಹಂಗೆ ಆಡಿಸ್ತಾ ಇದ್ದೆ.
ಹೋ.
Hi Savitha, your inspiration for me ಅಂತ ಹೇಳ್ತಾರೆ ಗೀತಾ ಗೀತಾ ಭೂಮಿಕ್ ಅವರು. Okay, thank you so much. So ನೋಡೋಣ, ಇನ್ನೊಂದಷ್ಟು ಕಮೆಂಟ್ಸ್ಗಳು ಬರ್ತಾವ ಏನು ಕತೆ ಅಂತ. ಇಪ್ಪತ್ತ್ಮೂರು ಜನ ಅಲ್ಲ, ಮೂವತ್ತೇಳು ಜನ ಇದೆ. ಓ, ಚೇಂಜ್ ಆಗಿಬಿಡುತ್ತೆ ಬೇಗ ಬೇಗ. ಮೂವತ್ತೇಳು ಜನ ಲೈಕ್ ಕೊಟ್ಟಿದ್ದಾರೆ ಅಲ್ಲ, ಮೂವತ್ತೇಳು ಜನ ಲೈವಲ್ಲಿ ಇರುವಂಥದ್ದು, ನಾಲ್ಕೇ ಲೈಕ್ ಬಂದಿದೆ. ಎಲ್ಲರೂ ಲೈಕ್ ಮಾಡಿರಿ. ಸೊ ಇವಾಗ ಒಂದು ಆಪ್ಷನ್ ಬಂದಿದೆ. ಆ್ಯಕ್ಚುಲಿ ನಾನು ಶಾರ್ಟ್ ವೀಡಿಯೋ ಮಾಡಿದ್ದೀನಿ, ಬಟ್ ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು. ಸೊ upload ಮಾಡಬೇಕು.
I
ಏನಪ್ಪ ಐಪು ಅಲ್ಲೆಲ್ಲ ಹಾಸ್ಕ ಮೇಲೆ ಅಂಡು ನಿನ್ನ ಐಪ್ ಮಾಡ್ತೀನಿ ಬಂದು.
I I
ಸುನೀತಾ ಗಿರೀಶ್ ಅವರು, ಹ್ಞೂ these are you ಏನು ಹೇಳ್ತಿದ್ದಾರಪ್ಪ? ಯಾಕೆ ಈ ಲ್ಯಾಂಗ್ವೇಜ್ ಈ ಥರ ಬರ್ತಿದೆ? ಏನೇನೋ ಚೇಂಜಸ್ ಆಗಿಬಿಟ್ಟೈತೆ, ಏನಂತ ಗೊತ್ತಾಯ್ತಲ್ಲ. ಸ್ವಲ್ಪ ಎಲ್ಲ ಕಂಡುಹಿಡಿಬೇಕು ಏನಂತ. ಡಿಸ್ಪ್ಲೇ ಇನ್ this ಅಂತ ಕೇಳ್ತಿದ್ದೆ. Changing will restart the app, please save your data. You can change settings, display and brightness, full displays. ಅಯ್ಯೋ ಸಾರಿ, ಅದು ಏನೋ ಹೋಗ್ಬಿಟ್ಟಿತ್ತು. You are very favourite for my family and very happy that you reading my message ಅಂತ ಗೀತಾ. Okay, thank you. ಗೊತ್ತಿಲ್ಲ, ಕೆಲವೊಂದು ವೀಡಿಯೋಗಳು ಇಷ್ಟ ಆಗ್ಬೋದು ನಿಮಗೆ. ಸೊ ಏನೋ ಆದಷ್ಟು ನಾನು ವೀಡಿಯೋಗಳ್ನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು, ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನು ಏನು ಮಾಡೋಕ್ಕೂ ಆಗ್ತಾಯಿಲ್ಲ ಮನೇಲಿ.
ಮಮ್ಮಿ ಕಲಾಮಾದೇತರಣ
ಅದೇ ಏನಪ್ಪ
ಕಲಾಮಾದೇತರಣ.
ಕಲಾ ಮಾಧ್ಯಮ ಅವ್ರು ಎಷ್ಟು ಎಫರ್ಟ್ ಹಾಕಿ ಮಾಡ್ತವ್ರೆ, ನಾವು ಅಷ್ಟು ಎಫರ್ಟ್ ಹಾಕೋಕ್ಕೆ ನನಗೆ ಆಗಲ್ವಲ್ಲಪ್ಪ. ನಿನ್ನ ಬಿಟ್ಟು ಹೋಗೋಕ್ಕಾಗಲ್ಲ ಇರೋನು. I have a nose pin. Yes, I have a nose pin. ಅಂದರೆ ಇದೇ ಥರದ ನೋಸ್ ಪಿನ್ ಇದೆ ನಿಮ್ಮ ಹತ್ರ? ಓಕೆ, ಯಾವುದು ಕಾಮ ಸ್ಕಮತಿ ವ್ಲಾಗ್ಸ್ ಇನ್ ಕನ್ನಡ ಅವರು. ಓಕೆ, ಪ್ರಿಯಾ ಅವರು, what is the complaint about the complaint ಕೊಡ್ತಿರಲ್ಲ ಅಂತನ? ಅದೆಲ್ಲ ಅಲ್ಲಲ್ಲಿಗೆ ನಿಂತಿದೆ. ಸೊ ಅದನ್ನು ಬೇರೆ ಲೆವೆಲಿಗೆ ತೊಗೊಂಡೋಗೋದಕ್ಕೆ ಬೇರೆ ಪ್ರಯತ್ನಗಳು ಮಾಡ್ತಾಯಿದ್ದೀನಿ. What did you eat sister ಅಂತ ಹೇಳ್ತಿದ್ರೆ. ಆ್ಯಕ್ಚುಲಿ ಇವತ್ತು ಸಂಡೇ ಸ್ಪೆಷಲು ಚಿಕನ್ ಫ್ರೈ ಮಾಡಿದ್ದೆ. ಸೊ ರೈಸ್ ಮಾಡಿಟ್ಟಿದ್ದೀನಿ, ಪೂರಿ ಇನ್ನೂ ತಿಂದಿಲ್ಲ. ಎದ್ದಿದ್ದೆ ಮಧ್ಯಾಹ್ನ ಒಂದೂವರೆಗೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ದೆ ಹೊಡ್ಬಿಟ್ಟಿದ್ದೆ ಇಬ್ರು. ಸೊ ಎದ್ದಿದ್ದು ಲೇಟು.
ಶೀತಾ ಸಿರಿತಾ ಸರಿತಾ ಅವರು ಓಕೆ I have ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇನ್ನೊಂದಷ್ಟು ಜನ ಬರ್ತಾರೆ ನೋಡೋಣ. ಯಾವ ಟೈಮಿಂಗ್ಸ್ ಬಂದಿದ್ದು ನನಗಂತೂ ಗೊತ್ತಿಲ್ಲ. ಇವಾಗ ಒಂದು ಸ್ವಲ್ಪ ಫ್ರೀ ಇದ್ದೆ, ಅಡುಗೆಲ್ಲ ಮುಗೀತು. ಅಂದರೆ ಮಧ್ಯಾಹ್ನ ಮಾಡೋಣ, ಸಾಯಂಕಾಲ ಮಾಡಿದ್ದೀನಿ ಅಡುಗೆ ಹೋಗಿ, ಯಾಕಂದರೆ ಎದ್ದಿದ್ದೆ ಮಧ್ಯಾಹ್ನಕ್ಕೆ. ಸೊ ಎಮರ್ಜೆನ್ಸಿಗೆ ಒಂದಿಷ್ಟೇ ಎಷ್ಟು ಇದನ್ನು ಮಾಡ್ಕೊಂಡು ತಿನ್ನಿದ್ದು ಮ್ಯಾಗಿ.
ಮ್ಯಾಗಿ
ಆ್ಯಕ್ಚುಲಿ ಮ್ಯಾಗಿನೇ ತಿನ್ನಲ್ಲ ನಾನು, ಅದರಲ್ಲೂ ಒಗ್ಗರಣೆ ಹಾಕಕ್ಕೆ ಬಿಡಲ್ಲ ಇದೊಂದು ಬ ಅದನ್ನು ಹೋಗ್ಬಿಟ್ಟು ಬರೀ ನೀರಿಗೆ ಹಾಕ್ಬಿಟ್ಟು ಮಾಡಬೇಕಂತೆ.
ಮ್ಯಾಗಿ ಎಲ್ಲ ಇಪ್ಪಿ.
ಒಗ್ಗರಣೆ ಹಾಕಿದ್ರಲ್ಲಿ ಈರುಳ್ಳಿ ಟೊಮೊಟೊ ಹಾಕೋದಕ್ಕೆ ತರಕಾರಿ ತಿನ್ನಲ್ವಂತೆ ಮಗು. ಅದಕ್ಕೆ ಹಂಗೆ ಮಾಡಿಕೊಡು ಹಂಗೆ ಮಾಡಿಕೊಡು ಅಂತ ಕೂತಿದ್ದೆ. ಸರಿ ಕಣಪ್ಪ ಅಂತೇಳಿ ಅವ್ನು ಮಾಡಿಕೊಟ್ಟು ನಾನೊಂದು ಎರಡು ತುತ್ತು ತಿಂದೆ. ಅದೇನೋ ತಿಂದಿದ್ದು ಅಡ್ಜಸ್ಟ್ ಆಗಲಿಲ್ಲ. ಆ್ಯಕ್ಚುಲಿ ಅದೆಲ್ಲ ತಿನ್ನಲೂಬಾರ್ದು, ನಂಗೆ ಇಷ್ಟನೂ ಇಲ್ಲ. ಸೊ ಹೋಲಿ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಡೆ. ಚಿಕನ್ ತರಿಸಿ ಅವ್ನ ಕೈಲಿ ಹಾಫ್ ಕೆ ಜಿ. ಸೊ ಖಾರಕ್ಕೆ ರೆಡಿ ಮಾಡಿ ಅದನ್ನು ಫ್ರೈ ಮಾಡಿ ತೊಳೆದು ಕ್ಲೀನ್ ಮಾಡಿ ಎಲ್ಲ ಮಾಡೋ ಹೊತ್ತಿಗೆ ಟೈಮ್ ಆಗಿಬಿಡ್ತು. ಓಕೆ, ನೋ ಸ್ಪಿನ್ ಎಷ್ಟಾಯಿತು? ಆ್ಯಕ್ಚುಲಿ ಹೇಳಿದ್ದೀನಿ nine thousand ten thousand something ಆಯಿತು. ಲೈಕ್ ಡನ್ ಸಿಸ್ಟರ್ ಅಂತ ಹೇಳ್ತಿದ್ದಾರೆ ರೂಪಾ ಪ್ರಶಾಂತ್ ಅವರು. ಆ್ಯಕ್ಚುಲಿ ಅದೇ ತಾಲಿದು ಕಟ್ ಮಾಡಿಸಿದ್ನಲ್ಲ, ಅದರಲ್ಲಿ ಅದನ್ನು ವೆಯ್ಟ್ ಚೆಕ್ ಮಾಡಿಸಿ ಅದ್ರ ಮೇಲೆ ಸ್ವಲ್ಪ ಅಮೌಂಟ್ ಮೇಲೆ ಕೊಟ್ಟಿದ್ದೆ. ಸೊ ಬುಗುಡಿ ಇದು ಎರಡು ಬಂತು. ಸೊ ಇದೊಂದು ಬುಗುಡಿ ನೋವಾಗ್ತಿದೆಯಪ್ಪ. ನೆನ್ನೆ ಸೀಮೆಣ್ಣೆ ತಗೊಂಡು ಹಾಕಿದ್ದೀನಿ, ಸೊ ನೋವು ಕಮ್ಮಿ ಆಗಿದೆಯಪ್ಪ ಇವಾಗ. ಆ್ಯಕ್ಚುಲಿ ಕಿವಿ ಗಟ್ಟಿ ಐತೆ, ದಪ್ಪ ಐತಪ್ಪ ಇದು. ಆಲೆ ನೋಡಿ ಇಷ್ಟು ದಪ್ಪ ಇದೆ, ಇಷ್ಟು ಲೆಂತು ಅದು ಒಳಗಡೆ ಹೋಗ್ಬೇಕು ಅನ್ನೋದು ಎಷ್ಟು ನೋವಾಗುತ್ತಲ್ಲ ಇದು ಚುಚ್ಚಬೇಕಾದ್ರೆ. ಕಿವಿ ದಪ್ಪ ಇದೆ ನೋಡಿ, ಇಷ್ಟು ತಿಕ್ನೆಸ್ ಇದೆ ಇದು. ಅಲ್ಲೇನೋ ತಿಕ್ನೆಸ್ ಕಮ್ಮಿನೇ, ಬಟ್ ಆದ್ರೂ ಗಟ್ಟಿ ಇರುತ್ತಲ್ವಾ, ಸೊ ಹಂಗಾಗಿ ನೋವಾಗ್ಬಿಟ್ಟೈತೆ. ಸೀಮೆಣ್ಣೆ ಹಾಕಿದ್ದೀನಿ ಇವಾಗ. ಸೊ ನೋಡ್ತಾ ಇರ್ಬೋದು,
ಮಮ್ಮಿ, ಸೀಮೆಎಣ್ಣೆ ಹಾಕೋಬಾರ್ದು, ಅದು ಕೆರೋಸಿನ್.
ಸೀಮೆಣ್ಣೆನೇ ಕೆರಸಿನ್ ಅನ್ನೋದು.
ಅದನ್ನು ಹಳೆ ಕಾಲದ ಸ್ಟವ್ಗೆಲ್ಲ ಯೂಸ್ ಮಾಡ್ತೀವಿ.
ಓ ನಂಗೆ ಗೊತ್ತಿಲ್ಲ ಕಣಪ್ಪ, ನೀನು ಹೇಳ್ಕೊಡ್ಬೇಕು ನನಗೆ ಇವಾಗ. ಹೇಗೆ ಇದ್ದೀರಾ ಸಿಸ್ಟರ್ ಅಂತ ಹೇಳ್ತಾರೆ ರೂಪಾ ಪ್ರಶಾಂತ್ ಅವರು. ಹಾಂ, ನಾನು ಚೆನ್ನಾಗಿದ್ದೀನಪ್ಪ, ನೀವು ಹೇಗಿದ್ದೀರಾ? I have a lot of green leaves, I have a lot of green. ಯಾಕೆ ಎರಡೆರಡು ಸಾರಿ ಕಮೆಂಟ್ ಬರ್ತಿದೆಯಾ, ಏನು ಕತೆ ಇದು? ಏನೋ ಸೆಟ್ಟಿಂಗ್ಸಲ್ಲಿ ಏನಾದರೂ ಚೇಂಜಸ್ ಆಗಿರ್ಬೋದಾ? ಇದೇನೋ ಬೇರೆ ಥರ ಸೆಟ್ಟಿಂಗ್ಸ್ ತೋರಿಸ್ತಾ ಇದೆ. Pavitra Gowda K gaming vlogs ಅವರು ಬಂದರು. ಓಕೆ, ಪ್ರಜ್ವಲ್ ಅವರು ಇವಾಗ ಬಂದಿದ್ದಾರೆ. ಆ್ಯಕ್ಚುಲಿ ಇವರೇ ಫಸ್ಟ್ ಬರ್ತಾ ಇದ್ದಿದ್ದು. ಸೊ ಲೈಕ್ ಡನ್ ಅಕ್ಕ ಅಂತ ಹೇಳ್ತಿದ್ದಾರೆ. ನೈನ್ ಲೈಕ್ ಆಗಿದೆ, ಮೂವತ್ತೆಂಟು ಜನ ಲೈವ್ ನೋಡ್ತಾರಂಥದ್ದು. ಆ್ಯಕ್ಚುಲಿ ಒಂದು ಹೊಸ ಆಪ್ಷನ್ ಬಂದಿದೆ ಅಂತ ಹೇಳಿದ್ನಲ್ಲ, ಹೈಪ್ ಅಕ್ಷರ ಹೇಳಕ್ಕೆ ಬರ್ತಾರೆ ಸಡನ್ನಾಗಿ. ಹೈಪ್ ಅಂತ ಒಂದು ಇದು ಬರುತ್ತೆ ವೀಡಿಯೋಗೆ ಹೈಪ್ ಮಾಡೋ ಅಂಥದ್ದು. ಸೊ ಅದನ್ನು ನಾನು ಇದರೆಲ್ಲ ಅಪ್ಲೋಡ್ ಮಾಡೋಕೆ ಗೊತ್ತಾಗೋದಿಲ್ಲ ಅಂತ ಗೊತ್ತಾಗಲ್ಲ, ಹೇಳ್ತಾ ಇದ್ರೆ ಅರ್ಥ ಆಗಲ್ಲ. ಸೊ ಆಪ್ಷನ್ ಬಂದು ಬೇಡಪ್ಪ ಇವಾಗ ಸುಮ್ಮನೆ ಇರು, ನಾನು ಶಾರ್ಟ್ ಅಪ್ಲೋಡ್ ಮಾಡ್ತೀನಿ, ನಾನು ನೋಡ್ತಾರೆ ಎಲ್ಲರೂ.
ಇನ್ನೊಂದು ಫೋನ್ ಮಾಡು.
ಶಾರ್ಟ್ ಆದರೆ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಹಂಗಾಗಿ ಆ ವಿಡಿಯೋನ ಮಾಡಿಟ್ಟಿದ್ದೀನಿ. ನೋಡುವ ನೆಕ್ಸ್ಟ್ ಏನಾಗುತ್ತೆ. He is good man ಅಂತ.
ಓಕೆ, ಆಯ್ ಆಯ ಕವರ್ you ಅಂತ ಹೇಳ್ತಿದ್ದಾರೆ ಲತಾ ಪಿ ಅವರು. ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಪ್ರಜ್ವಲ್ ಅವರು ಯಾಕೋ ಲೇಟಾಗಿ ಬಂದಿದ್ದಾರೆ. ಓ, ನಿಮ್ಮದು ಇದು ಯಾವುದೋ ಒಂದು ಎಕ್ಸಾಮ್ಗೂ ಏನೋ ಪ್ರಿಪೇರ್ ಆಗ್ತಾಯಿದೆ ಅಂತ ಹೇಳಿದ್ರಲ್ಲ ನೀವು ಎಜುಕೇಷನ್ದು.
ಯಾರಿಗೂ ಯಾರು ಲೇಟಾಗಿ ಬಂದಿಲ್ಲ.
ಸೊ ಹೇಗಿತ್ತು, ಏನು ಕತೆ, ಮುಗೀತಾ ಅದು? ನಿಮ್ಮ ಹತ್ರ ಜ್ಯುವೆಲರಿ ಹೇಗೆ ಪರ್ಚೇಸ್ ಮಾಡೋದು? ಆ್ಯಕ್ಚುಲಿ ನಾನು ಸ್ಟಾಲ್ಸ್ ಹಾಕಿದಾಗ ನೀವು ಪರ್ಚೇಸ್ ಮಾಡಬೇಕಷ್ಟೆ, ಇಲ್ಲಾಂದರೆ ಪರ್ಸ್ನಲಾಗಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ನಗ್ತಾ ಇದ್ದೀರಪ್ಪ? ಏನು ಮಾಡಬೇಕು ಏನೂ ಗೊತ್ತಾಯ್ತಲ್ಲಪ್ಪ. ಸುಮ್ಮನೆ ಸ್ಟಾಲ್ಸಲ್ಲಿ ಮನೆ ಜ್ಯುವೆಲರಿ ಸೇಲ್ ಆಗ್ತಿಲ್ಲ. ಹೋಗ್ಲಿ ಆರ್ಟಿಫಿಷಿಯಲ್ ಹಾಕೋಣ ಅಂದರೆ ಎಲ್ಲ ಕಡೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂತೂ ಹಾಕೇ ಹಾಕಿರ್ತಾರೆ. ಸೊ ಯಾವ್ದು ಆಗುತ್ತೋ ಯಾವ್ದು ಕ್ಲಿಕ್ ಆಗುತ್ತೋ ಬಿಡುತ್ತೋ, ಒಳ್ಳೆ ಕನ್ಫ್ಯೂಷನ್ಸು. ಸೊ ಅದ್ರ ಜೊತೆಗೆ ಇಲ್ಲಿ ಪೂರ್ವಿ ಬೇರೆ ಇದ್ದಾನೆ, ವೀಡಿಯೋಸ್ ಮಾಡೋಕ್ಕೆ ದೂರ ಹೋಗೋದಕ್ಕಾಗಲ್ಲ ಬಿಟ್ಟು ಅವನನ್ನು. ಇದು ಒಂಥರ ತಲೆನೋವು ಆಗ್ಬಿಟ್ಟೈತೆ.
ನಾನು ಕರ್ಕೊಂಡು ಹೋಗು.
ನಿನ್ನ ಸ್ಕೂಲಿಗೆ ಯಾರು ಹೋಯ್ತಾರೆ? ಅವನು ಕರ್ಕೊಂಡು ಹೋಗ್ಬೇಕಂತ ನಾನು. ನಮಸ್ತೆ ಮೇಡಮ್ ಫ್ರಮ್ ತುಮಕೂರು ಅಂತ ಹೇಳ್ತಿದ್ದೆ ರಘು ರೆಡ್ಡಿ ಅವರು. ನಮಸ್ತೆ.
ಸ್ಕೂಲ್ ಇಲ್ದಿದ್ದಾಗ ತುಮಕೂರಿಗೆ ಹೋಗೋಣ.
I contact me. ನಿಮ್ಮನ್ನ ಯಾಕಪ್ಪ ಕಾಂಟ್ಯಾಕ್ಟ್ ಮಾಡ್ಬೇಕು ನಾನು? ಏನಪ್ಪ
ಸ್ಕೂಲ್ ಇಲ್ದಿದ್ದಾಗ ಹೋಗೋಣ.
ಎಸ್ಟರ್ಡೇ ಅಂತ ಹಾಕಿದ್ದಾರೆ. ಓ, ಎಸ್ಟರ್ಡೇ ಮುಗೀತಾ ನಿಮ್ಮದು? ಓಕೆ ಓಕೆ, ಒಳ್ಳೇದಾಗಲಿ. ಸ್ಕೂಲು
ಇವ ಇವ ಇದು ರಜೆ ಇದ್ದಾಗ ಹೋಗೋದು.
ಹ್ಞೂ ರಜೆ ಇದ್ದಾಗ ಪ್ಲ್ಯಾನಿಂಗ್ ಮಾಡ್ಕೊತೀನಿ. ನೀನು ಸ್ಕೂಲಿತ್ತು ಅಂದರೆ ನಾನು ವೀಡಿಯೋ ಏನು ಮಾಡೋದು ಬೇಡವಾ?
ಅಲ್ಲ ಮಮ್ಮಿ, ನೀನು ಡೈಲಿ ವ್ಲಾಗ್ಸು ಮಾಡು, ಹಂಗೆ ನಾನು ಸ್ಕೂಲ್ಗೆ ಹೋಗ್ತಾ ಇರ್ತೀನಲ್ಲ.
ಹ್ಞೂ ಅದೇ ಬೆಳಗ್ಗೆ ಸಾಯಂಕಾಲ ನಾನು ಮನೇಲೇ ಇರ್ಬೇಕಾಗ್ತದೆ, ಯಾರು ವೀಡಿಯೋ ಮಾಡೋಕ್ಕಾಗಲ್ಲ.
ಮನೇಲಿ ಏನೇನು ಅಡುಗೆ ಮಾಡಿದೆ, ಏನೇನು ಮಾಡಿದೆ,
ಆರ್ಟಿಫಿಷಿಯಲ್ ಸೇಲ್ ಮಾಡಿ ಹಾಗೆ ಮಾಡ್ಬೇಕಿನ್ನು ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರಿನೇ ಆ್ಯಡ್ ಮಾಡ್ಕೊತೀನಿ, ಕ್ಲಿಪ್ಸು ಅಂಥವು ಇಂಥವೆಲ್ಲ.
ವಾಶ್ ಇದು
ಏನೋ ಆಗಿದ್ದಾಗಲಿ ಬಟ್ ಲೈಫ್ ಅಂತೂ ನಡಿಬೇಕಪ್ಪ. ಸುಮ್ಮನೆ ಮನೆ ಕೂತ್ರಂತೂ ಜೀವನ ನಡೆಯಲ್ಲ. ಸೊ ಅದ್ರ ಜೊತೆಗೆ ಯೂಟ್ಯೂಬ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು, ಸ್ವಲ್ಪ ಟ್ರಾವೆಲ್ ವೀಡಿಯೋಸ್ಗಳನ್ನ ವ್ಲಾಗ್ಗಳನ್ನ ಹಾಕಬೇಕು. ಸೊ ಖರ್ಚಿಗೆ ಬರುತ್ತೆ, ಅದಂತೂ ಸಿಕ್ಕಾಪಟ್ಟೆ ಖರ್ಚಿಗೆ ಬರುತ್ತೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ಈತ ಯೂಟ್ಯೂಬ್ಗೆ ಕಾಲಿಡ್ಲಾ ಕಂಪ್ಲೀಟಾಗಿ, ಈತ ಸ್ಟಾಲ್ಸ್ಗೆ ಕಾಲಿಡ್ಲಾ ಅಂತ. ಸ್ಟಾಲ್ಸ್ಗಂತೂ ಕಾಲಿಟ್ಟರೆ ಮುಗೀತು, ಊಟ ತಿಂಡಿ ಏನೂ ಇಲ್ಲ. ಸುಮ್ಮನೆ ಬೆಳಗ್ಗೆ ಸಾಯಂಕಾಲ ಗಂಟ ಬರೀ ಸ್ಟಾಲಾಗಿ ಕೂತಿರೋ, ಕಾಲು ಉದ್ಕೊಳ್ತವೆ, ಇದೇ ಆಗ್ಬಿಡುತ್ತೆ. ಸೊ ಏನು ಮಾಡ್ಬೇಕು ಗೊತ್ತಾಗ್ತಾಯಿಲ್ಲ. ಐವತ್ತೆರಡು ಸಾವಿರ ಕಂಪ್ಲೀಟ್ ಆಯಿತು ಇದೆಲ್ಲ ಸಬ್ಸ್ಕ್ರೈಬರು.
ಐವತ್ತೆರಡು ಸಾವಿರನಾ?
ಹ್ಞೂ ಐವತ್ತೆರಡು ಕಂಪ್ಲೀಟ್ ಆಗಿದೆ.
ಒಂದು ಐದು ಲಕ್ಷ ಆಗ್ಬಿಡುತ್ತೆ.
ಇನ್ನು ನಲ್ವತ್ತೆಂಟು ಸಾವಿರ ಕಂಪ್ಲೀಟ್ ಆದರೆ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಯೂಟ್ಯೂಬು ತುಂಬ ಖುಷಿಯಾಗುತ್ತಪ್ಪ ಅಲ್ಲ, ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿಬಿಟ್ಟು ಒಂದು ಪ್ಲೇ ಬಟ್ ಅಲ್ಲ ಇದನ್ನು ಸಿಲ್ವರ್ ಬಟನ್ ಬಂದುಬಿಟ್ರೆ ಹಾ ಎಷ್ಟು ಖುಷಿಯಾಗುತ್ತೆ.
ಸಿಲ್ವರ್ ಪ್ಲೇ ಬಟನ್.
ಹಾಂ, ಸಿಲ್ವರ್ ಪ್ಲೇ ಬಟನ್ ಬರಬೇಕು. ಸೊ ಇಷ್ಟ ಆಗೋದು ನೋಡೋಣ ಮುಂದೆ ಏನು ಮಾಡೋದು ಏನು ಕತೆ ಅಂತ. ಬಟ್ ಗೊತ್ತಿಲ್ಲ ಯಾವ ವೀಡಿಯೋಸ್ ಮಾಡೋದು ಏನು ಕತೆ. ಒಬ್ಬರು ಸಪೋರ್ಟಿವ್ ಇಲ್ಲ, ಅದೇ ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಕಡೆ ಓಡಾಡೋದಕ್ಕಾಗಲ್ಲ.
ಯೂಟ್ಯೂಬ್ ಮಾಡಬೇಕಾ, ಮನೇಲಿ ಅಡುಗೆ ಮಾಡಬೇಕಾ, ಪೂರ್ವಿ ನೋಡ್ಕೋಬೇಕಾ, ನನ್ನ ಕೆಲಸ ಮಾಡ್ಕೋಬೇಕಾ ಅನ್ನಂಗೆ ಆಗಿದೆ. ದುಡಿಬೇಕಾ. ಇನ್ಸ್ಟಾಗ್ರಾಮ್ನಲ್ಲಿ ಪಿಕ್ಚರ್ ವಿತ್ ಪ್ರೈಸ್ ಹಾಕಿ ನಿಮ್ಮ ಜ್ಯುವೆಲರಿದು.
ಡೋರ್ ಓಪನ್ ಐತಾ?
ಹ್ಞೂ ಓಕೆ ಓಕೆ. ಓ, ಇವರೇನ ಕೇಳಿದ್ದು ಆವಾಗಲೇ, ಸಾರಿ. ಕೆಲವೊಬ್ರು ಹಿಂಗೆ ತುಂಬ ಟೈಮ್ ಪಾಸ್ ಮಾಡೋಕ್ಕೆ ಅಂತಲೇ ಮೆಸೇಜ್ಗಳನ್ನ ಹಾಕ್ತಾಯಿರ್ತಾರೆ, ಹಂಗಾಗಿ ಭಯಪಟ್ಟೆ ಅಷ್ಟೆ. ಇನ್ಸ್ಟಾಲ್ಲಿ ಪ್ರಮೋಷನ್ ಮಾಡಿ. ಇಲ್ಲಪ್ಪ, ಯಾಕೋ ಪ್ರಮೋಷನ್ ಮಾಡೋಕ್ಕೆ ಮನ್ಸು ಒಪ್ಕೊಳ್ಳಲ್ಲ, ಹಂಗಾಗಿ ಸುಮ್ಮನೆ ಇದ್ದೀನಿ. ನೋಡೋಣ, ಇನ್ನೂ ನನಗೆ ಇನ್ನೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ. ಮೂವತ್ತಾರು ಸಾವಿರ ಇದ್ದಾರೆ ನನಗೆ ಇನ್ಸ್ಟಾಗ್ರಾಮಲ್ಲಿ, ಆದರೂ ನಾನು ಯಾವುದು ಏನು ಏನು ಮಾಡ್ತಾಯಿಲ್ಲ ಸದ್ಯಕ್ಕೆ. ನೋಡೋಣ ನೆಕ್ಸ್ಟು ಹೇಗಾಗುತ್ತೆ ಏನು ಕತೆ ಅಂತ. ಫೇಸ್ಬುಕ್ಕಲ್ಲಿ ಕೂಡ ನಂಗೆ ಅಷ್ಟು ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಜನ, ಇನ್ನೇನು ಒಂದು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ಹೋಗ್ತಾಯಿದ್ದಾರೆ.
ಹ್ಞೂ, ಇದೇನೋ ಯೂಟ್ಯೂಬಲ್ಲಿ ಆಗಿದ್ರೆ.
ಏಯ್, ಯಾರೋ ದ್ರಾಕ್ಷಿ ಸಿಪ್ಪೆ ಸುಲ್ತಾರೇನೋ ಇಲ್ಲಿ ನೋಡಿ, ದ್ರಾಕ್ಷಿಗೆ ಸಿಪ್ಪೆ ಸುಲ್ಬಿಟ್ಟು ತಿನ್ನೋರ್ನ ಯಾರು ನೋಡಿದ್ದೀರಾ? ಇಲ್ಲಿ ನೋಡಿ ತಿಂತಾ ಇದ್ದಾನೆ, ನೋಡಿ ಕಲಿಬೇಕು ಮಗುನ.
ಹೌದು, ನೋಡ್ಕೊಳ್ಳಿರಿ ನನ್ನ ಹೆಂಗೆ ತಿನ್ಬೇಕು, ಇಲ್ಲಾಂದ್ರೆ ವಿಷ ಇರುತ್ತೆ ಇದ್ರೊಳಗಡೆ.
ಬೇಡ ಬೇಡ, ಇವಾಗಲೇ ಅದರ ವಿಷಯ ಇರುತ್ತೆ ಅಂತ ಹೇಳಕ್ ನಾನು. ರಾಜೇಶ್ ಕುಮಾರ್ ವಾ ಪೂರ್ವಿ ಲುಕ್ ಸೂಪರ್, ಹಾಯ್ ಪೂರ್ವಿ ಅಂತ ಹೇಳ್ತಿದ್ದಾರೆ. ನಾ ಹೇಳು ಬಾ ಅವರಿಗೆ, ಹಾಯ್ ಮಾಡು. ಅವನು ದ್ರಾಕ್ಷಿ ತಿನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾನೆ. ಅದು ದ್ರಾಕ್ಷಿನ ಸಿಪ್ಪೆ ಸುಲಿದು ತಿನ್ನೋದ್ರಲ್ಲಿ ಬ್ಯುಸಿ ಆಗೋನೆ. ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಾಯಿದ್ವು ಅಂದರೆ, ನಾವು ಎಲ್ಲ ಸಿಪ್ಪೆ ತೆಗೆದು ತೆಗೆದು ಕೊಟ್ಟು ಕೊಟ್ಟು ಅಭ್ಯಾಸ ಆಗ್ಬಿಟ್ಟು, ಮೊಟ್ಟೆನೂ ಅಷ್ಟೇ ಇವತ್ತು ಬಂಡಾರ ತಿನ್ನಲ್ಲ, ಬರೀ ವೈಟ್ ಪೀಸ್ನೇ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಬಿಟ್ಟು ಬಂಡಾರ ತಿನ್ನಲ್ಲ, ಎಸೆಯುತ್ತೆ. ಅದು ಅದೇ ಕಲ್ತ್ಕೊಂಬಿಟ್ಟದು, ಏನು ಮಾಡೋದು. ಈರುಳ್ಳಿ ತಿನ್ನಲ್ಲ, ಬೆ ಬೆಳ್ಳುಳ್ಳಿ ತಿನ್ನಲ್ಲ.
ಹಾಂ,
ಎಲ್ಲಿ ಬೆಳ್ಳುಳ್ಳಿ ತಿಂದೆ? ಈರುಳ್ಳಿ ಟೊಮೊಟೊ ಎಲ್ಲ ತೆಗೆದು ತೆಗೆದು ಎಸಿತಾನೆ.
ಈರುಳ್ಳಿ ತಿನ್ನಲ್ಲ?
ಇವ ಮ್ಯಾಲೆ ಬೀಳ್ಬೇಡ ಹೋಗಪ್ಪ ನೀನು.
ಈರುಳ್ಳಿ ಉಪ್ಪಿಟ್ಟೆಲ್ಲ ತಿನ್ನಲ್ವಾ?
ಅವನು ಪ್ರಳಯ ಅಂತಕ ಪ್ರಳಯ ಅಂತಕ ಪ್ರಳಯ ಅಂತಕ ಅವನು. ಯಾಕಂದರೆ ನಿನ್ನೆ ಏನು ಮಾಡ್ದು ಅಂದರೆ, ನಿನ್ನೆ ಆರ್ ಎಮ್ ಸಿದು ವೀಡಿಯೋ ಇನ್ನೂ ಬಂದಿಲ್ಲ, ಹಾಕ್ತೀನಿ ಅದನ್ನು.
ಹಾಂ, ನಾನು ಕರ್ಕೊಂಡು ಹೋಗ್ದಲೆ
ಹ್ಞೂ ದ್ರಾಕ್ಷಿ ಆ್ಯಕ್ಚುಲಿ ನಿನ್ನೆ ಐಟಮ್ಸ್ ಎಲ್ಲ ತರಕ್ಕೆ ಹೋಗಿದ್ದು, ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು. ಆರ್ ಎಮ್ ಸಿ ಅಂತ ಯಶವಂತಪುರ ಹತ್ರ ಇದೆಯಲ್ಲ, ಅಲ್ಲಿ ತರೋಣ ಅಂತ ಇವನ್ನ ಕರ್ದ, ಬಾರಪ್ಪ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾಯಿದ್ದೆ, ಬರಲ್ಲ ಅಂತ. ಸರಿ ಬಿಡು ಅಂದ್ಬಿಟ್ಟು ಟ್ಯೂಷನ್ಗೆ ಎಲ್ಲನೂ ಮೂಟೆ ಕಟ್ಟಿ ಕರ್ಕೊಂಡು ಬಿಟ್ಟು ಅವ್ರಿಗೆ, ಹೋಗಲ್ಲ ಇರೋ ಅಂತ ಕೇಳ್ದೆ. ಒಳ್ಳೆ ಆಪ್ಷನ್ ಕೊಟ್ಟಿದ್ದೆ, ಒಳ್ಳೆ ಇಡ್ಲಿ ಸಿಗುತ್ತಲ್ಲ ಬಾರೋ ಅಂತ. ಇಡ್ಲಿ ಒಳ್ಳೆ ಚೆನ್ನಾಗಿತ್ತು, ತಿನ್ಕೊಂಡು ಬಂದೆ. ಬರಬೇಕಾದ್ರೆ ಹೇಳಿದ್ರೆ ಕೇಳಲಿಲ್ಲ. ಆಯಿತು ಹೋಗು ಅಂದ್ಬಿಟ್ಟು ಅದು ಪಾರ್ಸೆಲ್ನ ಯಾಕೆ ಇದನ್ನ ತೂತೊಳ್ಳೆ ತಂದು ಬಿಸಾಕ್ದೆ ನೀನು, ಹೋಗು ದುರಂಕಾರ ತೋರಿಸ್ತಾನೆ.
ಪಾರ್ಸೆಲ್ ತರ್ಬೇಕು ತಾನೆ?
ಆಮೇಲೆ ಅದಕ್ಕೆ ಇವನು ಮಿಸ್ ಮಾಡ್ಕೊಳ್ಳ, ನಾವೇನು ಮಾಡೋಕ್ಕಾಗೈತೆ, ಅದೇ ಬಂದಿದ್ರೆ ಎಷ್ಟು ಚೆನ್ನಾಗಿರೋದು. ಆಮೇಲೆ ಇವನ್ನ ಮನೇಲಿ ಬಿಟ್ಟರು ಭಯ ನನಗೆ, ಎಲ್ಲಿ ಏನು ರಿಪೇರಿ ಮಾಡ್ತಾನೋ ಏನೋ ಅಂತ. ಆಮೇಲೆ ಇವಾಗ ರಿಮೋಟ್ ರಿಪೇರಿ ಮಾಡಿದ್ದಾಯಿತು, ಫೋನ್ ರಿಪೇರಿ ಮಾಡಿದ್ದಾಯಿತು, ಎಲ್ಲ ಮಾಡಿದ್ದಾಯಿತು. ಮತ್ತು ಇನ್ನೇನಾದ್ರು ಇನ್ನೇನು ರಿಪೇರಿ ಮಾಡಿಬಿಡ್ತದೋ ಅಂತ ಬೈಕೆ ನಾನೇನು ಮಾಡಿಬಿಟ್ಟೆ, ಮೊದಲು ತೊಗೊಂಡೋಗಿ ಟ್ಯೂಷನ್ ಬಿಟ್ಬಿಟ್ಟು ಆಮೇಲೆ ಹೋದೆ.
ಫೋನು
ಅಂತ ಮಗು ಏನು ಮಾಡೋಣ, ಅಷ್ಟೊಂದು ತೀಟೆ ಮಾಡುತ್ತೆ.
ಏನು ಮಾಡ್ತಾಯಿದ್ಯೋ? ತೀಟೆ ಮಾಡೋಕ್ಕೆ ಏನೋ ಒಂದು ದಾರಿ ಬೇಕು ನಿನಗೆ. ಕೋಮಲ್ ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್. ಪ್ರಮೋಷನ್ಸ್ ವೀಡಿಯೋ ಮಾಡೋದಕ್ಕೆ ಇಲ್ಲ, ಯಾರೋ ಮೆಸೇಜಸ್ನ ಹೈಡ್ ಮಾಡ್ತಾ ಇದ್ದಾರೆ. ತುಂಬ ಮೆಸೇಜಸ್ ಬರ್ತಿದೆ ಅಂತ ಯಾರೋ ಒಂದಷ್ಟು ಜನ ಹೇಳಿದರು. ನಿಮ್ಗೆ ಮೆಸೇಜ್ ಹಾಕ್ತಿದ್ದೀನಿ ಬಟ್ ಬರೋದಲ್ಲಿ ಲೈವಲ್ಲಿ ತೋರಿಸ್ತಾ ಇಲ್ಲ ಅಂತ. ಸೊ ಯಾರೋ ಹೈಡ್ ಮಾಡ್ತಾ ಇದ್ದಾರೆ. ಇದು ಇದಕ್ಕೇನು ಮಾಡಬೇಕಂತ ನೋಡೋಣ. ನಿಮ್ಮ ಕೋಲ್ಡ್ ಸರಿಯಾಗಿಲ್ವಾ? ಇಲ್ಲಪ್ಪ, ಕೋಲ್ಡ್ ಏನಿಲ್ಲ. ನೋಡಿ ಎಷ್ಟೊಂದು ಹೈಡ್ ಮಾಡ್ತಾ ಇದ್ದಾರೆ, ಯಾರಿದು ಅಂತ ಗೊತ್ತಾಗ್ತಿಲ್ಲ. ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೀನಿ, ಬೇರೆಯವ್ರಿಗೆ ಯಾರು ಅಂತ ತೋರ್ಸೋಣ ಅಂತ. ಬಿಡದಿ ಲೋಕೇಶ್ ಅಂತ ಹಾಯ್ ಅಂತ ಹೇಳ್ತಿದ್ದಾರೆ. ಹ್ಞೂ, ಯಾರಪ್ಪ ಇದು ಲೋಕೇಶ್? ನಂಗೆ ಗೊತ್ತಿಲ್ವಲ್ಲ ಯಾರಂತ. ಏನು ಮಾಡ್ತಿದ್ಯಾ? ಅಂತೂ ಸುಮ್ಮನೆ ಇರೋಕ್ಕಾಗಲ್ಲ ಕೈ. ವೈಫೈ ಕನೆಕ್ಷನ್ದು ನೆಟ್ ಖಾಲಿ ಆಗ್ಬಿಟ್ಟೈತೆ. ಏನು ಮಾಡ್ಬೇಕು ಗೊತ್ತಾಯ್ತಲ್ಲ ಅವನಿಗೆ. ಇಲ್ಲಿ ಫೋನ್ದು ನನಗೆ ವೀಡಿಯೋ ಅಪ್ಲೋಡ್ ಮಾಡೋದು ಕಷ್ಟ ಆಗ್ಬಿಟ್ಟೈತೆ. ವೈಫೈದು ನಂಗೆ ಮೂರು ತಿಂಗಳು ಒಂದು ಸಾರಿ ರೀಚಾರ್ಜ್ ಬರುತ್ತೆ. ಇವು ಎಲ್ಲ ನೋಡಿ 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 ಖಾಲಿ ಮಾಡಿಟ್ಟೈತೆ. ಇವಾಗ ಏನು ಮಾಡ್ಬೇಕು? ನನಗೆ ಫೋನ್ಗಿಲ್ಲ ಇವಾಗ. ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ವೈಫೈ ಕನೆಕ್ಷನ್ ಇಲ್ದಂಗೆ ಮಾಡೈತೆ. ಈ ಮಂತ್ ಬೇರೆ ನನಗೆ ಸ್ವಲ್ಪ ಟೈಟೇ ಆಯಿತು. ಯಾಕಂದರೆ ಇವಾಗ ದಿನಸಿ ಐಟಮ್ ಎಲ್ಲ ತೊಗೊಂಡು ಬಂದೆ. ಸ್ವಲ್ಪ ಹಂಗೆ ಖರ್ಚುಗಳು ವೆಚ್ಚಗಳು ಇದ್ದೇ ಇರ್ತವೆ. ಆಮೇಲೆ ಈ ಸಾರಿ ಸ್ಟಾಲ್ಸೇ ಸರಿಗಿಲ್ಲ. ನನಗೆ ಹೇಳ್ಬೇಕು ಅಂದ್ರೆ ಮೂರು ನಾಲ್ಕು ತಿಂಗಳಿಂದ ಸ್ಟಾಲ್ಸೇ ಆಗ್ತಾಯಿಲ್ಲ ಏನೂ. ಸ್ಟಾಲ್ಸ್ ಏನಾದರೂ ರೊಟೇಷನ್ ಆದರೆ ಏನಾದ್ರು ಒಂದು ಮಾಡ್ಬೋದು. ಸೊ ಕಾಲು ಸರಿ ಆಗಲ್ಲ, ಸ ಕಾಲು ಸರಿ ಆಗಲ್ಲಪ್ಪ. ಫುಡ್ ಪ್ಲೇನ್ ಅಂತ, ಫ್ಲಡ್ ಪ್ಲೇನ್ ಏನಂದರೆ ಗೊತ್ತಿಲ್ಲಲ್ಲ. Hello Savitha, hope everything is going good ಅಂತ ಸುಗುಣ ಕುಮಾರ್ ಅವರು. ಹಾಂ, ನಾವೆಲ್ಲ ಚೆನ್ನಾಗಿದ್ದೀವಿ, ಒಳ್ಳೇದಾಗ್ತಿದೆ. ನೀವು ಹೇಗಿದ್ದೀರಾ? What kind of food? ಫುಡ್ಡಾ ಯಾವ ಯಾವುದ ಅಂತ ಹೇಳಪ್ಪ ನಾವು ತಿನ್ನೋದು. ಆ್ಯಕ್ಚುಲಿ ಇದಾ ದ್ರಾಕ್ಷಿ ಇದು.
ಮನುಷ್ಯ ತಿನ್ನೋದು ಅನ್ನ.
ಮನುಷ್ಯ ಮನುಷ್ಯ ತಿನ್ನೋದು ಅನ್ನನೇ ಕಣಪ್ಪ, ಅನ್ನಲ್ದೆ ಇನ್ನೇನು ತಿಂತಾರೆ?
ಲೈವಲ್ಲೆಲ್ಲ ಅನ್ಬಾರ್ದು ಮಮ್ಮಿ ಅದ್ರಲ್ಲ.
Follow our Instagram I D. ನಂಗೆ ಇನ್ಸ್ಟಾಗ್ರಾಮ್ ಏನು ಫಾಲೋ ಮಾಡೋದು ಬೇಡ, ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಮಾಡಿದ್ರೆ ಸಾಕು ನನಗೆ. ಸಾರಿ ಆಯ್ ಕೋಲಿಕ್ಸ್ ಕೋಲಿಕ್ಸ್ ಇದೆಲ್ಲ ಡಿನ್ನರ್ ಕರಿತಾ ಇದ್ರು.
ನಮ್ಮ ಮಮ್ಮಿ ಡಿನ್ನರ್ಗೆಲ್ಲ ಬರಲ್ಲ.
ನಂದಿನಿ ಮ್ಯಾಮ್ ಬಂದರು. I want party. Party ಬೇಕಾ? ಯಾವ ಖುಷಿಗೆ?
ಐದು ಸಾವಿರ ಸಬ್ಸ್ಕ್ರೈಬರ್ ಬರಲ್ಲ.
ಐವತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿತ್ಕಾ?
Coffee is the best. ಹೌದು, ಕಾಫಿ ಅವಾಗವಾಗ ಕುಡಿತೀನಿ, ಬಟ್ ಅಭ್ಯಾಸ ಇಲ್ಲ ಯಾವಾಗ್ಲೂ. ಸೊ ಹಾಲು ತರೋದೇ ಇಲ್ಲ ಬಿಡಿ ನಮ್ಮ ಮನೇಲಿ. ಇವನಂತೂ ಕುಡಿಯಲ್ಲ ಹಾಲು. ಸೊ ನಾನು ತಂದು ಎಲ್ಲಿ ಅಮಾಸೆಗೆ ಒಂದಿನ ಪೌರ್ಣಮಿಗೆ ಒಂದಿನ ಕುಡಿಯುತ್ತದು.
ನಾನು ಕುಡಿತೀನಲ್ಲ.
ನಾನು ಅದಕ್ಕೆ ತರೋದೇ ಇಲ್ಲ. These are you Suman Kiran ಅವರು. ಬ್ಲೂ ಕೊಡಿ ಫಾರ್ my sister ಅಂತ. ಏನೋ ಬೇರೆ ಲ್ಯಾಂಗ್ವೇಜಲ್ಲಿ ತೋರಿಸ್ತಾ ಇದೆಯಪ್ಪ ಇದು, ಏನಂತಾನೆ ಅರ್ಥ ಆಗ್ತಿಲ್ಲ. ನಂದಿನಿ ಮ್ಯಾಮ್ ಸ್ವಲ್ಪ ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ಒಂಚೂರು ಹೇಳ್ಕೊಡಿ ನನಗೆ. ಇದು ಏನೋ ಬೇರೆ ಲ್ಯಾಂಗ್ವೇಜಿಗೆ ಹೋಗ್ಬಿಟ್ಟೈತೆ, ಚೈನೀಸ್ ಲ್ಯಾಂಗ್ವೇಜ್. ಯಾರಾದರೂ ಏನಾದರೂ ಇದನ್ನು ಮಾಡ್ತಿದ್ದಾರಾ ಏನೋ ಅರ್ಥ ಆಗ್ತಿಲ್ಲ ನನಗೆ.
ಎಲ್ಲಾಗ್ತಿದೆ ಎಲ್ಲ?
ಇಲ್ಲಿ ನೋಡಮ್ಮ, ಇಲ್ಲಿ ಇವಾಗ ಬೆಣ್ಣೆ ಕೃಷ್ಣ ಅಂತ ತೋರಿಸ್ತಿದೆಯಲ್ಲ, ಅಟ್ದ ಅಂತ ಹಾಕೋರೆ, ಏನು ಅಟ್ಟದ ಅಂತಾರೆ?
ಹ್ಞೂ ಅಡ್ಡ
ಹ್ಞೂ.
ನಂಗೆ ಗೊತ್ತಾಗ್ತಿಲ್ವಲ್ಲ. ಅಡ್ಡ ಇಂಗ್ಲೀಷಲ್ಲಿ ಹಾಕೋರಲ್ಲ.